ಇವಾಗೇನು ನಾವು ನಮ್ಮ ನಾಲಿಗೆಯ ರುಚಿಗೋಸ್ಕರ ಪ್ರಾಣಿಗಳ ಹತ್ಯೆ ಮಾಡಿ ತಿಂತಾ ಇದೀವಲ್ಲ, ಇದರ ಪ್ರತಿಫಲ ಏನಾಗುತ್ತೆ ಅಂತ ನಿಮಗೆ ಗೊತ್ತಾ? ಹಾಗಾದ್ರೆ ಈ ಕತೆ ಕೇಳಿ. ಒಬ್ಬ ಮಹಾತ್ಮ ಚಿಕ್ಕಂದಿನಿಂದ ಭಜನೆ ಮಾಡ್ತಾ ಇದ್ರು. ಅವರು ತಮ್ಮ 50ನೇ ವಯಸ್ಸಿನಲ್ಲಿ ಗಂಗಾ ನದಿಯ ದಡಕ್ಕೆ ಹೋಗ್ತಾ ಇದ್ರು ತಮ್ಮ ಶಾಲಿಗ್ರಾಮ ಭಗವಂತನನ್ನ ಸ್ನಾನ ಮಾಡಿಸೋದಕ್ಕೆ. ಆ ಸಮಯದಲ್ಲಿ 90 ಜನ ಕೈಯಲ್ಲಿ ಖಡ್ಗಗಳನ್ನ ಹಿಡ್ಕೊಂಡು ಬಂದು ಅವರನ್ನ ಸುತ್ತುವರಿತಾರೆ. ಅವಾಗ ಅವ್ರು ಹೇಳ್ತಾರೆ, ನನಗೆ 2 ನಿಮಿಷ ಟೈಮ್ ಕೊಡಿ, ಯಾಕಂದ್ರೆ ನಾನು ಎಲ್ಲಿ ಓಡಿ ಹೋಗೋಕ್ಕೂ ಆಗಲ್ಲ, ನೀವು 90 ಜನ ಇದ್ದೀರಾ, ಹೇಗಿದ್ರು ನನ್ನನ್ನ ಸಾಯಿಸ್ತೀರಾ, ಅದಕ್ಕೆ ನನಗೆ ಎರಡೇ ಎರಡು ನಿಮಿಷ ಟೈಮ್ ಕೊಡಿ, ನಾನು ಭಗವಂತನ ಜೊತೆ ಮಾತಾಡಬೇಕು ಅಂತ ಹೇಳ್ತಾರೆ. ಅವಾಗ ಆ ಮಹಾತ್ಮ ತನ್ನ ಹೃದಯದಿಂದ, ಹೇ ಭಗವಂತ, ಹೇ ಪ್ರಭು, ನಾನು ಚಿಕ್ಕಂದಿನಿಂದ ಇಲ್ಲಿವರೆಗೆ ಒಂದು ಇರುವೆನೂ ಕೂಡ ಸಾಯಿಸಿಲ್ಲ, ಆದ್ರೆ ನನ್ನನ್ನ ಸಾಯಿಸೋದಕ್ಕೆ 90 ಜನ ನಿಂತಿದ್ದಾರೆ, ಇದು ನ್ಯಾಯನ ಅಂತ ಕೇಳ್ಕೊಳ್ತಾನೆ. ಅವಾಗ ಭಗವಂತ ಹೇಳ್ತಾನೆ, ನೀನು ನಿನ್ನ ಹಿಂದಿನ ಜನ್ಮಗಳಲ್ಲಿ 90 ಜೀವಿಗಳ ಹತ್ಯೆ ಮಾಡಿದ್ದೆ, ಅದಕ್ಕೆ ನೀನು 90 ಸಲ ಹುಟ್ಟಿ 90 ಸಲ ಸಾಯಬೇಕಾಗಿತ್ತು. ಆದರೆ 90 ಜನ ಒಟ್ಟಿಗೆ ನಿನ್ನನ್ನ ಸಾಯಿಸ್ತಾರೆ, ನೀನು ನನ್ನ ಭಜನೆ ಮಾಡ್ತಾ ಇರು, ನೀನು ನಿನ್ನ ಕರ್ಮ ಬಂಧನಗಳಿಂದ ಮುಕ್ತ ಆಗ್ತೀಯ, ನನ್ನನ್ನ ಸೇರ್ತೀಯ ಅಂತ ಹೇಳ್ತಾನೆ. ಅದಕ್ಕೆ ಭಗವಂತ ಗೀತೆಯಲ್ಲಿ ಹೇಳಿದ್ದಾರೆ, ಅವಶ್ಯಮೇವ ಭೋಕ್ತವ್ಯಂ ಕೃತಂ ಕರ್ಮ ಶುಭಾಶುಭಂ. ಅಂದ್ರೆ ನಾವು ಮಾಡಿರೋ ಪ್ರತಿಯೊಂದು ಕರ್ಮಗಳಿಗೂ ನಾವು ಪ್ರತಿಫಲನ ಅನುಭವಿಸಲೇಬೇಕು. ಅದಕ್ಕೆ ವಿಚಾರ ಮಾಡಿ ಕರ್ಮಗಳನ್ನ ಮಾಡಿ. ರಾಧೆ ರಾಧೆ.